ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my new vlog. ಇವತ್ತಿನ ವಿಡಿಯೋ ಏನು ಅಂದರೆ, ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರ್ಬೋದು. ನಾವು chickpete ಯಲ್ಲಿ ಲಾಸ್ಟ್ ಟೈಮ್ ತಂದಂಥ ಜ್ಯುವೆಲರಿ ಬಗ್ಗೆ ಡೀಟೇಲ್ಸ್ನ ಕೇಳ್ತಿದ್ರಿ. ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋಣ ಅಂದ್ಬಿಟ್ಟು ಇವತ್ತು ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ಶಾಪ್ನ ಮೇಕ್ ಓವರ್ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನು ಅಂದರೆ, ಫಸ್ಟು ನಾನು ಅಕಾಡೆಮಿ ಸ್ಟಾರ್ಟ್ ಮಾಡಿದಾಗ ಈ ವಾಲು ನಾವು ಫೋಟೋಶೂಟ್ಗೆ ಮತ್ತು ಬ್ಯಾಕ್ಗ್ರೌಂಡಲ್ಲಿ ಚೆನ್ನಾಗಿರಲಿ ಅಂದ್ಬಿಟ್ಟು ಈ ವಾಲ್ನ ನಾನು ಮಾಡಿಸಿದ್ದು. ನಾವು ಅಕಾಡೆಮಿನ ಪಕ್ಕಕ್ಕೆ ಶಿಫ್ಟ್ ಮಾಡಿದ ಮೇಲೆ ಅಲ್ಲಿ ಸ್ವಲ್ಪ ನನಗೆ ಪ್ಲೈನ್ ಪ್ಲೈನ್ ಅಂತ ಅನ್ನಿಸ್ತಿದೆ. ಹಾಗೆ ಸ್ವಲ್ಪ ಇದು ಲೈಟ್ ಆಗಿರೋದ್ರಿಂದ ಕಲ್ಲರು ನನಗೆ ಫೋಟೋಗೆಲ್ಲ ಅಷ್ಟು ಫೋಕಸ್ ಆಗ್ತಿಲ್ಲ. ಇದು ಲೈಟ್ ಪರ್ಪಲ್ ಇರೋದ್ರಿಂದ ತುಂಬಾ ಇಷ್ಟಪಟ್ಟು ಮಾಡಿಸಿದ್ದು ಪರ್ಪಲ್ ಕಲರು. ಬಟ್ ಈಗ ಯಾಕೋ ನಂಗದು ತುಂಬಾ ಅಲ್ಲಿ ಈ ಒಂದು ಜಾಗ ಮಾತ್ರ ಕತ್ಲು ಕತ್ಲು ಅಂತ ಅನಿಸುತ್ತೆ, ಬೇರೆ ಬಾಕಿ ಕಡೆ ಎಲ್ಲ ಓಕೆ ಹಂಗೆ ಅನ್ನಿಸ್ತಿದೆ. ಅದಕ್ಕೆ ಒಂದು ಸ್ವಲ್ಪ ಏನಾದರೂ ಅಲ್ಲಿರೋ ಅಂಥದ್ದನ್ನ ಈ ಕಡೆ ಏನಾದರೂ ಶಿಫ್ಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ನೋಡಬೇಕು ಏನಾಗುತ್ತೆ ಅಂತ. ನೋಡೋಣ, ಆ ಥರ ಏನಾದರೂ ಚೇಂಜ್ ಮಾಡಿದ್ರೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಏನಾಗಿದೆ ಈಗ ಅಂದ್ಬಿಟ್ಟು. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ವೀಡಿಯೋಸ್ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ನಾವು ಈ ಸಲ ಜ್ಯುವೆಲರಿ ತಗೊಂಡಂಥ ಶಾಪ್ ನೇಮ್ ಬಂದು Karnataka fancy store ಅಂದ್ಬಿಟ್ಟು. ರಾಜ ಮಾರ್ಕೆಟ್ಗೆ ಹೋಗೋ ರೋಡ್ ಪಕ್ಕದ ರೋಡಲ್ಲಿ ಒಂದು ಸ್ವಲ್ಪ ಒಳಗಡೆ ಹೋಗಬೇಕಾಗುತ್ತೆ. ನಾನು ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ನೀವು ಕಾಲ್ ಮಾಡ್ಕೊಂಡು ಹೋದರೆ ಅವ್ರು ನಿಮಗೆ ಎಕ್ಸಾಕ್ಟಾಗಿ ಅಡ್ರೆಸ್ನ ಹೇಳ್ತಾರೆ. ಫಸ್ಟ್ ಟೈಮ್ ಹೋಗೋರಿಗೆ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ, ಹಂಗಾಗಿ ಕಾಲ್ ಮಾಡ್ಕೊಂಡು ಹೋದರೆ ನಿಮಗೆ ಅವರು ಕರೆಕ್ಟಾಗಿ ಲೊಕೇಶನ್ನ ಹೇಳ್ತಾರೆ. ಈ ಒಂದು ಸೆಟ್ಟು ನೋಡಿ, ಫಸ್ಟು ಡಾಬು ನನ್ನ ಹತ್ರ ಫಸ್ಟೇ ಇತ್ತು. ಅಂದರೆ ಮೊದಲು ಒಂದು ಸೆಟ್ ಇತ್ತು ವೈಟ್ ಸ್ಟೋನಿಂದು, ಅದಕ್ಕೆ ಮ್ಯಾಚ್ ಆಗೋ ಥರ ಮತ್ತೆ ಒಂದು ಈಗ ಈ ಥರ 2 ಲೇಯರ್ಸ್ದು ಒಂದು ಲಾಂಗ್ ಚೈನ್ ಬರುತ್ತೆ. ಮತ್ತು ಚೋಕರಲ್ಲಿ ಬಂದು ಈ ಥರ ಹೊಸ್ದಾಗಿ ಬಂದಿದೆ. ಇದು ಒಂಥರ ಚೆನ್ನಾಗಿ ಅನ್ನಿಸ್ತು ನನಗೆ ರಿಸೆಪ್ಷನ್ಗೆಲ್ಲ ಹಾಕೋದಕ್ಕೆ. ಕೆಲವರು ಸಿಲ್ವರ್ ಜ್ಯುವೆಲರಿ ಇಷ್ಟಪಡ್ತಾರೆ, ಕೆಲವರು ಗೋಲ್ಡ್ ಇಷ್ಟಪಡ್ತಾರೆ, ಇನ್ನು ಕೆಲವರು ಆ್ಯಂಟಿಕಲ್ಲಿ ಇಷ್ಟಪಡ್ತಾರೆ. ಅದು ಒಬ್ಬೊಬ್ಬರು ಟೇಸ್ಟ್ ಒಂದೊಂದು ಥರ ಇರುತ್ತೆ, ನಾವು ಅದನ್ನು ಹೇಳು ಮಾಡೋಕ್ಕಾಗಲ್ಲ. ಹಂಗಾಗಿ ರಿಸೆಪ್ಷನಿಗೆಲ್ಲ ಇವಾಗ ವೈಟ್ ಜ್ಯುವೆಲರಿನೇ, ವೈಟ್ ಸ್ಟೋನ್ ಜ್ಯುವೆಲರಿನೇ ಟ್ರೆಂಡ್ ಆಗಿರೋದ್ರಿಂದ ಆಲ್ಮೋಸ್ಟ್ ಒಂದು ಇತ್ತು, ಒಂದಲ್ಲ ಎರಡಿತ್ತು ನನ್ನ ಹತ್ರ, ಅದು ಚೆನ್ನಾಗಿ ಹೋಗ್ತಿತ್ತು. ಬಟ್ ಎಲ್ಲ ಬ್ರೈಡ್ಸ್ಗೂ ಸೇಮು ಜ್ಯುವೆಲರಿನೇ ಹಾಕಿ ನನಗೇನೆ ಬೋರಾಗಿತ್ತು. ಹಾಗಾಗಿ ಇರಲಿ ಅಂದ್ಬಿಟ್ಟು ಅದೊಂದನ್ನು ಶಾಪಿಂಗ್ ಮಾಡಿದ್ದು. ಅದು ಡೀಟೇಲಿಂಗಾಗಿ ತೋರಿಸ್ತೀನಿ ಮತ್ತೆ ನಾನು ಹೇಗಿದೆ ಅಂದ್ಬಿಟ್ಟು. ಹಾಗೆ ಬಂದು ಈಗ ನನ್ನ ಹತ್ರ ಇರೋವಂಥ ಜ್ಯುವೆಲ್ಸ್ ಕೂಡ ಸ್ವಲ್ಪ ಫೋಟೋಸ್ ಎಲ್ಲ ತೆಗ್ದಿಟ್ಕೊಳ್ಳೋಣ. ಈಗ ಯಾರಾದರೂ ಕೇಳಿದಾಗ ಅವ್ರಿಗೆ ಕಳ್ಸೋದಕ್ಕೆಲ್ಲ ಫೋಟೋ ಚೆನ್ನಾಗಿರ್ಬೇಕಲ್ಲ ಅಂದ್ಬಿಟ್ಟು ಫೋಟೋಶೂಟ್ನ ಮಾಡ್ತಾಯಿದ್ದೀವಿ. ಈ ಒಂದು ಜ್ಯುವೆಲರಿ ತುಂಬಾ ಜನ ಇಷ್ಟಪಟ್ಟರು. ಇದು ಬಂದು ವಿಕ್ಟೋರಿಯನ್ ಸ್ಟೋನ್ದು, ಇದು ಇವಾಗ ಹೊಸ್ದಾಗಿ ತಂದಿರೋವಂಥದ್ದು, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು ನೀವೇ ಫಿನಿಶಿಂಗು ಮತ್ತು ಕಲ್ಲರು, ಸ್ಟೋನ್ ಸೆಟ್ಟಿಂಗ್ ಆಗಿರ್ಬೋದು, ಇದೆಲ್ಲ ಬಂದು ಪ್ರೀಮಿಯಂ ಕ್ವಾಲಿಟಿ ಜ್ಯುವೆಲರೀಸು. ತುಂಬ ಇನ್ನೂ ಕಾಸ್ಟ್ಲಿದು ಬೇಕು ಅಂದರೂ ಕೂಡ ಸಿಗುತ್ತೆ. 30,000 35ವರೆಗೂ ಪೇ ಮಾಡ್ಬೋದು. ನನಗೆ ಈ ಜ್ಯುವೆಲರಿ ಟೋಟಲಾಗಿ ನಾನು ತೊಗೊಂಡಿದ್ದು 3 ಸೆಟ್ಗಳು. 3 ಜ್ಯುವೆಲರಿನ ನಂಗೆ ಅರೌಂಡು 20Kವರೆಗೂ ಆಯಿತು. ಅಂದರೆ ಪ್ರೀಮಿಯಂ ಕ್ವಾಲಿಟಿ ಆಗಿರೋದ್ರಿಂದ ಅಷ್ಟಾಯಿತು. ಇನ್ನೂ ಚೆನ್ನಾಗಿರೋದು ಬೇಕಂದರೆ ನಿಮ್ಗೆ ಇನ್ನೂ ಕಾಸ್ಟ್ಲಿದು ಬೇಕಾದ್ರೆ ತೊಗೋಬೋದು, ಇನ್ನೂ ಕಡಿಮೆಗೂ ಕೂಡ ಸಿಗುತ್ತೆ. 2 ಪೇರ್ಸ್ ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ಹಾಗೆ ಈ ಥರ ಒಂದು ನೆಕ್ಲೇಸು ಮತ್ತು ಒಂದು ಲಾಂಗ್ ಚೈನು, ಬೈತಲೆ ಬೊಟ್ಟು ಮತ್ತು ಡಾಬು ಈ ಥರ ಇದೆ. ಇದಾದಮೇಲೆ ನೆಕ್ಸ್ಟ್ ಇನ್ನೊಂದು ಆ್ಯಂಟಿಕಲ್ಲಿ ತೊಗೊಂಬಂದೆ. ಈಗ ನಾನು ಓಪನ್ ಮಾಡ್ತಾಯಿದ್ದೀವಿ ನೋಡಿ. ಕಾವ್ಯ ಕೂಡ ಬಂದಿದ್ದರು. ಇದು ನೋಡೋದಕ್ಕೆ ನಿಮ್ಗೆ ಈಸಿ ಅನಿಸುತ್ತೆ, ಏನಪ್ಪ ಅಲ್ಲಿ ಇರೋದನ್ನು ತೆಗೆದು ಒಂದು ಫೋಟೋ ಅಲ್ಲಿ ತೆಗಿಯೋದು ಈಸಿ ಅಲ್ವಾ ಅಂತ ಅನಿಸುತ್ತೆ. ಬಟ್ ಈ ಕೆಲಸ ನಾವು ಮಾಡೋ ಅಷ್ಟರಲ್ಲಿ ಆಲ್ಮೋಸ್ಟ್ 2 ಅವರ್ಸ್ ಆಯಿತು, ಸುಸ್ತಾಗೋಯ್ತು ಫೋಟೋಶೂಟ್ ಮಾಡೋ ಅಷ್ಟರಲ್ಲಿ ಜ್ಯುವೆಲರೀಸ್ದೆಲ್ಲ. ಯಾಕಪ್ಪ ಶುರು ಇವತ್ತಿದ್ದನ್ನು ಅಂದ್ಕೊಂಡೆ ನಾನು ಅಂತ ಅನಿಸ್ಬಿಟ್ಟಿತ್ತು. ಯಾಕೆಂದರೆ ಹಿಂದಿಂದನೇ ಶಾಪಿಂಗ್ ಹೋಗಿ, ಫಂಕ್ಷನ್ಗೆ ಹೋಗಿ, ಕ್ಲಾಸು ಅದು ಇದು ಅಂತ ಸ್ವಲ್ಪ ಬ್ಯುಸಿಯಾಗಿದ್ದೆ. ಅದು ಬಟ್ ಇದನ್ನು ತಂದಿರೋದನ್ನೆಲ್ಲ ಎತ್ತಿಡಬೇಕಲ್ವಾ ಅಂದ್ಬಿಟ್ಟು ಸಂಜೆ ಟೈಮಲ್ಲಿ ಕಾವ್ಯಂಗೆ ಹೇಳ್ದೆ ಈ ಥರ ಜ್ಯುವೆಲರಿದು ಫೋಟೋಸ್ ಎಲ್ಲ ತೆಗಿಬೇಕು ಅಂತ. ಸರಿ ಅಕ್ಕ ಬರ್ತೀನಿ ಅಂದ್ಬಿಟ್ಟು ಬಂದಿದ್ದರು. ಈಗ ಜೋಡಿಸ್ತಾ ಇದ್ದೀವಿ ಎಲ್ಲ ಹೊಸದನ್ನೆಲ್ಲ, ಹಾಗೆ ಫೋಟೋಸ್ ತಕ್ಕೊಳ್ಳೋಣ ಅಂದ್ಬಿಟ್ಟು. ಇದು ಒಂದು ಆ್ಯಂಟಿಕಲ್ಲಿ ಇದೆ, ತುಂಬಾ ಚೆನ್ನಾಗಿದೆ. ಲಕ್ಷ್ಮಿ ಮತ್ತು ಕೆಳಗಡೆ ಕಾಸು ಡಿಸೈನಲ್ಲಿ ಸ್ಟೋನ್ಸ್ ಬಂದಿದೆ, ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗಾಗಿ ಇದನ್ನು ಕೂಡ ತಗೊಂಡೆ. ಮುಹೂರ್ತಮ್ಗೆಲ್ಲ ಫುಲ್ಲು ಟ್ರೆಡಿಷ್ನಲಾಗಿ ಸಖತ್ತಾಗಿರುತ್ತೆ ಈ ಸೆಟ್ಟು, ಹಾಗಾಗಿ ಅದನ್ನು ಕೂಡ ಒಂದು ತಗೊಂಡೆ. ಡೀಟೈಲಿಂಗಾಗಿ ಮತ್ತೆ ನಾನು ತೋರಿಸ್ತೀನಿ ನಿಮಗೆ.
ನಾವೀಗ ಫೋಟೋಶೂಟ್ ಯಾವ ರೀತಿ ಮಾಡ್ತಿದ್ದೀವಿ ಅಂತ ನಿಮ್ಗೊಂದು ಐಡಿಯಾ ಬರ್ಬೋದು ಅಂತ ನಾನು ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ರಿಂಗ್ ಲೈಟ್ನ ಯೂಸ್ ಮಾಡ್ಕೊಂಡಿದ್ದೀವಿ. ಹಾಗೆ ಬ್ಯಾಕ್ಗ್ರೌಂಡಲ್ಲಿ ಗ್ರೀನ್ ಮ್ಯಾಟ್ ಇತ್ತಲ್ಲ, ಅದನ್ನು ಯೂಸ್ ಮಾಡ್ಕೊಂಡು ಫೋಟೋಶೂಟ್ನ ಮಾಡ್ತಾಯಿದ್ವಿ. ಹಾಗೆ ನಾವೇನೇನು ತೊಗೊಂಬಂದ್ವಿ ಅಂತ ಹಾಗೆ ನಿಮಗೂ ಕೂಡ ಒಂದು ಸ್ವಲ್ಪ ತೋರಿಸ್ಬಿಡ್ತೀನಿ, ಒಂದು ಐಡಿಯಾ ಬರುತ್ತೆ ಅಂದ್ಬಿಟ್ಟು. ಇದೆಲ್ಲ ಬಂದು ಇಯರಿಂಗ್ಸ್ಗಳು, ಡೈಲಿ ಯೂಸ್ಗೆ ಡ್ರೆಸ್ಸಸ್ ಮೇಲೆಲ್ಲ ಹಾಕ್ಕೊಳ್ಳೋಕ್ಕೆ ಅಂದ್ಬಿಟ್ಟು ನಂದು ಮತ್ತು ಕಾವ್ಯಂದು ಇಬ್ಬರದ್ದು ಇದೆ ಇದರಲ್ಲಿ. ಕಲರ್ ಕಲರು ನೋಡ್ತಿರ್ಬೋದು ನೀವು. ಇದು ಬಂದು ರೀಟೇಲ್ ಪ್ರೈಸು 100 ರುಪೀಸ್ ಮಾರ್ತಾರೆ. ನಮಗಿದು ಹೋಲ್ಸೇಲಲ್ಲಿ ಅರೌಂಡ್ 70, 75 ಆ ರೇಂಜಲ್ಲಿ ಸಿಕ್ತು. ಕೆಲವೊಂದು ಚಿಕ್ಕ ಪುಟ್ಟದೆಲ್ಲ 60 ರುಪೀಸ್ಗೂ ಸಿಗುತ್ತೆ. ಆ ಥರ ಚೆನ್ನಾಗಿತ್ತು ಕಲೆಕ್ಷನ್ ಎಲ್ಲ. ಒಟ್ಟು ನೋಡಿ ಹುಡುಕಿ ತಗೋಬೇಕಾಗುತ್ತೆ. ಈ ಥರದ್ದು ನನ್ನ ಹತ್ರ ಆಲ್ರೆಡಿ ಇತ್ತು, ಈಗ ಕಾವ್ಯ ತಗೊಂಡ್ರು. ಚೆನ್ನಾಗಿತ್ತು, ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಹಾಗೆ ಸ್ಟಿಕ್ಕರು ಮತ್ತು ಕ್ಲಿಪ್ಗಳನ್ನ ತಗೊಂಡಂಥ ಶಾಪ್ ನೇಮ್ನು ಕೂಡ ಕೇಳಿದ್ರಿ. ಅದರ ಹೆಸರು ಬಂದು ಮೋತಿ ಬಿಂದೀಸ್ ಅಂತ. ಅದು ಅಷ್ಟೇ ಹೋಗ್ತಾ chickpete ಎಂಟ್ರೆನ್ಸಲ್ಲೇ ಥರ್ಡ್ ಕ್ರಾಸ್ ಅಂತ ಅಂದ್ಕೊತೀನಿ, ಅಲ್ಲಿ ರೈಟ್ ಸೈಡಲ್ಲಿ ಒಳಗಡೆ ಹೋಗಬೇಕು. ಥರ್ಡ್ ಫ್ಲೋರಲ್ಲಿ ಇದೆ ಶಾಪು. ಅಲ್ಲಿ ಕೂಡ ತುಂಬಾ ಕಲೆಕ್ಷನ್ಸ್ ಇದೆ, ನೋಡ್ಬೋದು ನೀವು. ಇದೆಲ್ಲದೂ ಕೂಡ ನಾವು ಅಲ್ಲೇ ಶಾಪಿಂಗ್ನ ಮಾಡಿದ್ದು. ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ. ಪ್ರೈಸ್ ವೈಸು ಕೂಡ ಓಕೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ. ಹಂಗಾಗಿ ಅಲ್ಲಿ ಶಾಪಿಂಗ್ ಮಾಡಿದ್ದು. ಇದೆಲ್ಲ ಬಂದು ಮಕ್ಕಳಿಗೆ ಹೇರ್ ಬ್ಯಾಂಡು, ಹೇರ್ ಕಟ್ಗೆಲ್ಲ ಬರ್ತಾರಲ್ಲ ಅಂದ್ಬಿಟ್ಟು. ಹಾಗೆ ಕೆಲವೊಂದು ಸಿಂಪಲ್ ಆಗಿರೋ ಇಯರಿಂಗ್ಸು ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸಲ್ಲಿ ಕ್ಲಿಪ್ಸು ಮತ್ತು ಸ್ಟಿಕ್ಕರ್ಸು ಇದೆಲ್ಲ ಆ ಶಾಪಲ್ಲಿ ರೆಗ್ಯುಲರಾಗಿ ಕೇಳ್ತಾರೆ. ಕೆಲವರೆಲ್ಲ ರೆಗ್ಯುಲರಾಗಿ ತಗೊಳ್ಳೋರಿದ್ದಾರೆ. ಹಂಗಾಗಿ ಯಾವುದು ಜಾಸ್ತಿ ಮೂವಿಂಗಲ್ಲಿದೆ ಆ ಥರದ್ದು ಮಾತ್ರ ನಾನು ಸ್ಟಿಕ್ಕರ್ಸ್ ಎಲ್ಲ ಮತ್ತು ಕ್ಲಿಪ್ಸ್ ಎಲ್ಲ ತೊಗೊಂಬಂದೆ. ಈ ಒಂದು ಸ್ಟಿಕ್ಕರ್ ನಾನು ಹೇಳ್ದ್ನಲ್ಲ ಅವತ್ತು, ನಮಗೆ ಪರ್ಸ್ನಲ್ಲಾಗೆ ಬೇಕಿತ್ತಿದು, ಹಂಗಾಗಿ ಇದನ್ನು ಕೂಡ ತಗೊಂಡ್ವಿ. ಚೆನ್ನಾಗಿದೆ, ಒಂಥರ ಸ್ಟೋನ್ ಥರ ಇದೆ, ಚೆನ್ನಾಗಿದೆ. ಡೈಲಿ ವೇರ್ಗೂ ಚೆನ್ನಾಗಿರುತ್ತೆ, ಹಾಗೆ ಫಂಕ್ಷನ್ಗೂ ಹಾಕ್ಕೋಬೋದು. ಹಾಗೆ ಈ ಥರ ಚಿಕ್ಕ ಪುಟ್ಟ ಕ್ಲಿಪ್ಗಳು ಇದೆಲ್ಲ ಗೊತ್ತಿರುತ್ತಲ್ಲ ಫ್ಯಾನ್ಸಿ ಸ್ಟೋರಲ್ಲಿ ಸಿಗುವಂಥ ಐಟಮ್ಸು. ಬಟ್ ಅಲ್ಲಿ ಇಡೋಷ್ಟು ಅಷ್ಟೊಂದು ಸ್ಟಾಕೆಲ್ಲ ನಾನು ಇಡೋಕ್ಕೋಗಲ್ಲ, ಜಾಸ್ತಿ ಏನು ಹೋಗುತ್ತೆ ಆ ಥರದ್ದಷ್ಟೇ ತರ್ತೀನಿ. ಹಾಗೆ hairstyle ಗೆ ಬೇಕಾದಂಥ ಸ್ವಲ್ಪ ಹೇರ್ ಸ್ಪ್ರೇಗಳೆಲ್ಲ ಬೇಕಿತ್ತು, ಹಾಗೆ ಸ್ವಲ್ಪ ಎಕ್ಸ್ಟೆನ್ಷನ್ಸ್ ಬೇಕಿತ್ತು, ಹೇರ್ ಅಸೆಸರೀಸು, ಮತ್ತು ಇದು ನೋಸ್ ಪಿನ್ನು, ಫೋಟೋಶೂಟೆಲ್ಲ ಮಾಡಿದಾಗ ಅದು ಯೂಸ್ ಆಗುತ್ತೆ ಅಂದ್ಬಿಟ್ಟು ಆ ಥರದ್ದೊಂದು ತೊಗೊಂಬಂದೆ. ಮೇಯ್ನು ಬಂದು ಸ್ಟಿಕ್ಕರ್ಸು, ಅದರಲ್ಲೇ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸು, ಇದೆಲ್ಲ ಡೈಲಿ ಯೂಸ್ಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದು. ಮತ್ತು ಅಲ್ಲಿ ಕೆಳಗಡೆ ಬಟರ್ಫ್ಲೈ ಕ್ಲಿಪ್ ನೋಡ್ತಿದ್ದೀರಲ್ಲ, ಅದು ಮಕ್ಕಳಿಗೆಲ್ಲ ಹೇರ್ ಕಟ್ಟಿಗೆಲ್ಲ ಬರ್ತಾರಲ್ಲ ಮಕ್ಕಳಿಗೆ ಅಂದ್ಬಿಟ್ಟು ಅದನ್ನು ತೊಗೊಂಬಂದೆ. ಹಾಗೆ ಸ್ವಲ್ಪ ಹೇರ್ ಕಲ್ಲರು, ಹಾಗೆ ಒಂದೊಂದೇ ಒಂದೊಂದೇ ಅಂತ ಅಂದ್ಕೊಂಡೋದ್ರೆ ಈ ಥರ ಇದ್ದ ಶಾಪ್ ಅಂತ ಇದ್ದಾಗ ನಾವು ಎಷ್ಟು ತಂದ್ರೂ ಎಷ್ಟು ಇನ್ವೆಸ್ಟ್ ಮಾಡಿದ್ರೂ ಸಾಕಾಗಲ್ಲ. ಇನ್ನೂ ಅಲ್ಲಿ ನೋಡಿದ್ದೆಲ್ಲ ಬೇಕು ಅಂತ ಅನ್ನಿಸ್ತಿರುತ್ತೆ. ಬಟ್ ನಮಗೇನು ಅವಶ್ಯಕತೆ ಇದೆ ಅಷ್ಟನ್ನು ಮಾತ್ರ ತಗೊಂಡ್ರೆ ಒಳ್ಳೆಯದಲ್ವಾ. ಇದೆಲ್ಲ ಹೇರ್ ಎಕ್ಸ್ಟೆನ್ಷನ್ಸು ಮತ್ತು ಹೇರ್ ಅಸೆಸರೀಸು ಆ ಶಾಪ್ ನೇಮ್ ಬಂದು ರನುಜಾ ನಾವೆಲ್ಟಿ ಅಂದ್ಬಿಟ್ಟು. ಅದ್ರದ್ದು ಬೇಕಾದರೆ ನಂಬರ್ನ ನಾನು ಕೊಟ್ಟಿರ್ತೀನಿ, ಯಾರಾದರೂ ಬೇಕಿದ್ದರೆ ಕಾಲ್ ಮಾಡ್ಕೊಂಡೋಗಿ ತೊಗೋಬೋದು. ಹೋಲ್ಸೇಲ್ ಶಾಪ್ ಅದನ್ನು. ಹಾಗೆ ವೆಟ್ಟು ಟಿಶ್ಯೂಸು ಮತ್ತು ಹೇರ್ ಪಿನ್ಸು ನಾನು ಈ ಥರ ಫುಲ್ ಬಲ್ಕಾಗೆ ತೊಗೊತೀನಿ. ಅಂದರೆ ನಮಗೆ ಶಾಪು ಕೂಡ ಆಗುತ್ತೆ, ಹಾಗೆ ನಮಗೆ ವರ್ಕಿಗೂ ಕೂಡ ಯೂಸ್ ಆಗುತ್ತೆ ಅಂದ್ಬಿಟ್ಟು. ಹಾಗೆ ಸ್ವಲ್ಪ ಸ್ವೆಟ್ ಪ್ಯಾಡ್ಸು ಅದು ಕೂಡ ಪರ್ಸ್ನಲ್ ಯೂಸ್ಗೂ ಬೇಕಿತ್ತು. ಹಾಗೆ ನಮ್ಮ ಕಿಟ್ಟಲ್ಲೂ ಕೂಡ ಅದಿರಬೇಕು. ಮತ್ತು I lashes ಮತ್ತು ಇದು ಹೊಸ್ದಾಗಿ ಬಂದಿರೋದು ಹೇರ್ ಅಸೆಸರೀಸು. ಹಾಗೆ ಒಂದು ಇಯರ್ ಬಡ್ಸು, ಅದು ವುಡ್ಡನಲ್ಲಿರುವಂಥ ಇಯರ್ ಬಡ್ಸು. ಆಮೇಲೆ ಲಾಸ್ಟಲ್ಲಿ ಕೋಮ್ಸು. ಇದೆಲ್ಲ ನಮ್ಮ ಹತ್ರ ಆವಾಗವಾಗ ಕಳೆದೋಗ್ತಾ ಇರ್ತವೆ ಟೈಲ್ ಕೋಮ್ಸು, ಹಂಗಾಗಿ ಅದನ್ನು ಕೂಡ ತೊಗೊಂಬಂದೆ. ಫೈನಲಾಗಿ ಇಷ್ಟು ಶಾಪಿಂಗ್ ಆಯಿತು. ಅದನ್ನೇ ತಂದಿರೋದನ್ನೆಲ್ಲ ಜೋಡಿಸಿಡೋದಕ್ಕೆ ಅಂತ ಇವತ್ತು ವೀಡಿಯೋನ ಮಾಡ್ತಾಯಿದ್ದೀವಿ. ಹಾಗೆಯೇ ಕಾವ್ಯನೂ ಕೂಡ ಬಂದಿದ್ದರು, ನನ್ನ ಮಗಳು ಕೂಡ ಇದ್ಲು ಜೊತೆಯಲ್ಲಿ. ತರೋದಕ್ಕಿಂತ ಈ ಜೋಡಿಸ್ಕೊಳ್ಳೋದು ಒಂದು ಸ್ವಲ್ಪ ಕಷ್ಟ, ಹಂಗಾಗಿ ಒಬ್ರಿಗೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಎಲ್ಲರೂ ಸೇರಿ ಮಾಡ್ತಾಯಿದ್ದೀವಿ. ಹಾಗೆ ಸ್ವಲ್ಪ ಡೋನಟ್ಸು ಕೂಡ ತಂದಿದ್ವಿ, hairstyle ಗೆ ಬೇಕು ಅಂದ್ಬಿಟ್ಟು. ಈ ಕ್ಲಿಪ್ಸ್ಗಳೆಲ್ಲ ಸಪ್ರೇಟ್ ಮಾಡ್ತಾಯಿದ್ವಿ, ಯಾಕಂದರೆ ಒಂದೊಂದು ಖಾಲಿಯಾಗಿರುತ್ತೆ, ಎಲ್ಲ ಮಿಕ್ಸ್ ಆಗಿರುತ್ತೆ. ಈಗ ಕಸ್ಟಮರ್ಸ್ಗೆ ತೋರಿಸೋವಾಗ ಕ್ಲೀನಾಗಿರಬೇಕಲ್ಲ ಅಂದ್ಬಿಟ್ಟು ಎಲ್ಲದನ್ನು ಜೋಡಿಸ್ಕೊತಾ ಇದ್ವಿ. ಕಾವ್ಯ ಅವ್ರಿಗೂ ನೆಕ್ಸ್ಟ್ ಮಂತಲ್ಲಿ ಒಂದು ಎರಡು ಫಂಕ್ಷನ್ಸ್ ಎಲ್ಲ ಬುಕ್ ಆಗಿದೆ. ಅವರು ಕೂಡ ಒಂದಷ್ಟು ಶಾಪಿಂಗ್ನ ಮಾಡಿದರು. ಬಟ್ ಸೇಮ್ ಪ್ರಾಡಕ್ಟ್ಸ್ ಇದೆ, ಎಕ್ಸ್ಟೆನ್ಷನ್ಸು ಮತ್ತು ಕೂಮ್ಸು, ಸ್ಪ್ರೇಗಳು ಈ ಥರ. ಅದನ್ನೇನು ಮತ್ತೆ ನಾನು ತೋರ್ಸೋಕ್ಕೆ ಹೋಗಲಿಲ್ಲ. ಆಲ್ಮೋಸ್ಟ್ ಅವರೆಲ್ಲ ವರ್ಕ್ನ ಸ್ಟಾರ್ಟ್ ಮಾಡಿದ್ದಾರೆ, ಇವಾಗ ವರ್ಕೆಲ್ಲ ಸಿಗ್ತಾ ಇದೆ. ಹಂಗಾಗಿ ಅವರು ಕೂಡ ಶಾಪಿಂಗ್ನ ಮಾಡಿದರು. ಅವರು ಕೂಡ ಫ್ಯೂಚರಲ್ಲಿ ಈ ಥರ ಪಾರ್ಲರೆಲ್ಲ ಮಾಡೋ ಪ್ಲ್ಯಾನ್ ಇದೆ, ಅವ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ವಿಶ್ ಮಾಡ್ತೀನಿ. ಹಾಗೆ ಇವಾಗ ನಾನು ತೋರಿಸ್ತಿದ್ದೀನಿ ನೋಡಿ, ನಾವು ತಂದಂಥ ಮತ್ತು ಸೆಟ್ಟನ್ನು ಹತ್ರದಿಂದ ತೋರಿಸ್ತೀನಿ. ಇದು ಒಂದು ವೈಟು ಮತ್ತು ಪಿಂಕ್ ಕಲರ್ ಸ್ಟೋನಲ್ಲಿದೆ ರಿಸೆಪ್ಷನ್ ಸೆಟ್ಟು. ಡಾಬು ಫಸ್ಟೇ ಇತ್ತು ನನ್ನ ಹತ್ರ, ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಅದಕ್ಕೆ ಲಾಂಗ್ ಚೈನು ಮತ್ತು ಇಯರಿಂಗ್ಸು ಒಂದು ನೆಕ್ಲೆಸ್ನ ತಗೊಂಡೆ. ಇದು ಇನ್ನೊಂದು ಆ್ಯಂಟಿಕ್ ಸೆಟ್ಟು, ಮುಹೂರ್ತಮ್ಗೆ ಅಂದ್ಬಿಟ್ಟು ಇದನ್ನು ತಗೊಂಡಿದ್ದು. ಹೇಗಿದೆ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಯಾವ ಜ್ಯುವೆಲರಿ ಸೆಟ್ ನಿಮ್ಗೆ ಇಷ್ಟ ಆಯಿತು ಅಂತ ಕೂಡ ಕಮೆಂಟಲ್ಲಿ ತಿಳಿಸಿ. ಹಾಗೆ ನೆಕ್ಸ್ಟ್ ಡೇ ಸ್ಯಾರಿ ಕ್ಲಾಸಸ್ಸು ನಡೀತಾ ಇದೆ ಇವಾಗ ಅಕಾಡೆಮಿಯಲ್ಲಿ. ಸ್ಯಾರಿ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಟೈಪಲ್ಲಿ ಉಟ್ಕೊಂಡು ಸ್ಟೂಡೆಂಟ್ಸು ರೆಡಿಯಾಗಿದ್ದರು. ಹಾಗೆ ಏನೋ ಸ್ವಲ್ಪ ಕಡಿಮೆ ಆಗಿದೆ ಅನ್ನಿಸ್ತಿತ್ತು. ಇನ್ನೂ makeup ಕ್ಲಾಸ್ ಸ್ಟಾರ್ಟ್ ಆಗಿಲ್ಲ, ಸ್ಯಾರಿ ಕಂಪ್ಲೀಟ್ ಆದಮೇಲೆ makeup ಕ್ಲಾಸಸ್ಸು ಸ್ಟಾರ್ಟ್ ಆಗುತ್ತೆ. ಆದರೂ ಕೂಡ ಸಿಂಪಲ್ಲಾಗಿ ಒಂದು ಸ್ವಲ್ಪ makeup ನ ಮಾಡ್ತಾಯಿದ್ದೀನಿ. I makeup ಮತ್ತು ಸ್ವಲ್ಪ ಲಿಪ್ಸ್ಟಿಕ್ಕು, ಹೇಗೂ ಫೋಟೋಶೂಟೆಲ್ಲ ಮಾಡ್ತಿದ್ವಲ್ಲ, ಹಂಗಾಗಿ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ರೆಡಿಯಾಗಿದ್ರಲ್ಲ ಅಂದ್ಬಿಟ್ಟು ಹಾಗೆ ರೀಲ್ಸ್ಗೆ ಅಂತೆಲ್ಲ ವೀಡಿಯೋಸ್ ಎಲ್ಲ ಮಾಡ್ಕೊತಿದ್ರು. ಈಗ ಯಾರಿಗೆ ತಾನೇ ಇಷ್ಟ ಇರಲ್ಲ ಅಲ್ವಾ, ಎಲ್ಲರಿಗೂ ಫೋಟೋಸು ವೀಡಿಯೋಸು ಅಂದರೆ ತುಂಬಾ ಇಷ್ಟ. ರೆಡಿ ಆಗೋದೇ ಹೆಣ್ಮಕ್ಳು ಒಂಥರ ಚೆಂದ, ಅದನ್ನು ಮೆಮೊರಿಯಾಗಿರಲಿ ಅಂದ್ಬಿಟ್ಟು ಫೋಟೋ ರೀಲ್ಸ್ ಎಲ್ಲ ಮಾಡ್ತಿರ್ತಾರೆ. ಇವರು ನಮ್ಮ ಸ್ಟೂಡೆಂಟ್ಸು ರೀಲ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಅವ್ರು ಮಾಡ್ಕೊತಿದ್ರು, ಲೈಟೆಲ್ಲ ಇತ್ತಲ್ಲ ಅಂದ್ಬಿಟ್ಟು. ಹಾಗೆ ನಮಗೂ ಕೂಡ ಫೋಟೋಶೂಟೆಲ್ಲ ಮಾಡಿದ್ವಿ ನಾವು. ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸಲ್ಲಿ ಸ್ಯಾರೀಸ್ ಎಲ್ಲ ಯಾವ ಥರ ಉಡ್ಬೋದು ಅಂತ ಅವರಿಗೂ ಕೂಡ ಎಲ್ಲ ಹೇಳ್ಕೊಡ್ತಾ ಇದ್ದೆ. ಹಾಗೆ ಅದು ಈಗ ಇನ್ಸ್ಟಾಗ್ರಾಮಲ್ಲಿ ಬೇರೆಯವ್ರಿಗೂ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದಲ್ಲ ಶೇರ್ ಮಾಡಿದ್ರೆ ಅಂತ ನನ್ನ ತಲೆಯಲ್ಲಿತ್ತು. ಅದಕ್ಕೆ ಎಲ್ಲದನ್ನು ಒಂದೊಂದು ಈ ಥರ ಒಂದೊಂದು ಕ್ಲಿಪ್ಪಿಂಗ್ಸ್ನ ತಗೊಂಡು ವೀಡಿಯೋಸ್ ಎಲ್ಲ ಎಡಿಟ್ ಮಾಡೋದಕ್ಕೆ ಅಂದ್ಬಿಟ್ಟು ನಾನು ಕ್ಲಿಪ್ಪಿಂಗ್ಸ್ನ ತಗೊತಿದ್ದೆ. ಹಾಗೆ ಅದನ್ನು ಕೂಡ ಒಂದು ಸ್ವಲ್ಪ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇಬ್ಬರೇ ಇದ್ದಿದ್ದರಿಂದ ಅವರಿಗೇನೆ ಎಲ್ಲ ಥರದ್ದನ್ನು ಸ್ಯಾರೀಸ್ನ ಹಾಕಿ ಒಬ್ರಿಗೊಬ್ರಿಗೆ ಹಾಕಿಸಿ ಪ್ರಾಕ್ಟೀಸ್ನ ಮಾಡಿಸಿದ್ದು. ಒಂದು 10+ ಸ್ಟೈಲಲ್ಲಿ ಸ್ಯಾರಿ ಡ್ರೇಪಿಂಗ್ನ ಮಾಡಿದ್ದೀವಿ. ಒಂದೇ ದಿನದಲ್ಲಿ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ ಅಂದ್ಬಿಟ್ಟು ಇದು ನೆಕ್ಸ್ಟ್ ಡೇ, ಅಂದರೆ ಎಲ್ಲ ಥರದ್ದು ಕಂಪ್ಲೀಟ್ ಆಗಬೇಕಲ್ವ. ಹಾಗೆ ಇವರು ಪ್ರತಿಯೊಂದು ಸ್ಟೈಲ್ಗೂ ಬೇರೆ ಬೇರೆ ಸ್ಯಾರೀಸ್ನ ಪ್ಲ್ಯಾನ್ ಮಾಡಿದರು. ಹಾಗಾಗಿ ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ಬಟ್ ಯಾವ ಥರ ಅಂದ್ಕೊಂಡು ಮಾಡಿದ್ವೋ ಅದೇ ಥರನೇ ಚೆನ್ನಾಗಿ ಬಂತು ಅಂತಲೇ ಹೇಳ್ಬೋದು. ಒಂದೊಂದು ಸ್ಟೈಲಲ್ಲೂ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣಿಸ್ತಿದ್ರು. ಯಾವ ಸ್ಯಾರಿ ಲುಕ್ಕು ನಿಮಗೆ ಇಷ್ಟ ಆಯಿತು ಅಂತ ಕಮೆಂಟಲ್ಲಿ ತಿಳಿಸಿ. ಇದು ಒಂದು ಫೈನಲ್ಲು ಲೆಹಂಗಾ ಮತ್ತು ಹಾಫ್ ಸ್ಯಾರಿ ಎರಡೂ ಮಿಕ್ಸ್ ಆಗಿರೋ ಥರ ಒಂದು ಹೊಸ್ದಾಗಿ ಇದನ್ನು ನಾನು ನೋಡಿದ್ದೆ ಎಲ್ಲ, ಅದನ್ನು ಟ್ರೈ ಮಾಡಿದ್ವಿ, ಚೆನ್ನಾಗಿ ಬಂದಿತ್ತು. ಹಾಗೆ ಮಾನಸ ಮತ್ತು ಕಾವ್ಯ ಕೂಡ ಬಂದಿದ್ದರು ಅವತ್ತು, ಐಬ್ರೋಸ್ ಏನೋ ಮಾಡಿಸ್ಬೇಕು ಅಂತ ಅವರು ಕೂಡ ಇದ್ದರು.
ಹಾಯ್ ಎಲ್ಲರಿಗೂ. ಈಗ ನಾನು ಆನ್ಲೈನಿಂದ ಕೆಲವೊಂದಷ್ಟು ಪ್ರಾಡಕ್ಟ್ನ ಶಾಪಿಂಗ್ ಮಾಡಿದ್ದೆ. ತುಂಬ ದಿನಗಳಾಗಿತ್ತು ಆನ್ಲೈನ್ ಶಾಪಿಂಗ್ನ ಮಾಡಿ. ಈಗ ಒಂದಷ್ಟು ಐಟಮ್ಸ್ ಬೇಕಾಗಿತ್ತು, ಅದನ್ನ ಶಾಪಿಂಗ್ ಮಾಡಿದ್ದೆ. ಏನೇನೆಲ್ಲ ಶಾಪಿಂಗ್ ಮಾಡಿದ್ದೀನಿ ಅಂತ ನಿಮಗೂ ಕೂಡ ತೋರಿಸ್ತೀನಿ, ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತ ಅಷ್ಟೇ. ಒಂದು ಆಲ್ರೆಡಿ ಅನ್ಬಾಕ್ಸ್ ಮಾಡಿದ್ದೀನಿ, ಇನ್ನು ಎರಡು ಅನ್ಬಾಕ್ಸ್ ಮಾಡೋದಿದೆ. ಹಾಗೆ ನಿಮಗೂ ಕೂಡ ತೋರಿಸೋಣ ಅಂತ ಅನ್ನಿಸ್ತು, ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಬಂದು ಒಂದು ಡ್ರೆಸ್ ಮೆಟೀರಿಯಲ್ನ ಬುಕ್ ಮಾಡಿದ್ದೆ ಮೀಶೋಯಿಂದ. ಇದೇನಕ್ಕಪ್ಪ ಈಗ ಇತ್ತೀಚೆಗೆ ನಾನು ರೆಡಿಮೇಡ್ ಡ್ರೆಸ್ಗಳನ್ನೇ ಜಾಸ್ತಿ ತಗೊತಾ ಇರೋದು, ಸ್ಟಿಚ್ ಮಾಡಿಸೋದು ತುಂಬಾ ಕಡಿಮೆ. ಬಟ್ ಇದನ್ನು ಏನಕ್ಕಪ್ಪ ತಗೊಂಡೆ ಅಂದರೆ, ನಾನು ಆಲ್ಮೋಸ್ಟ್ ಒಂದು 10 years 12 years back ಅಂತ ಅಂದ್ಕೊಳ್ಳಿ, ಆವಾಗ ಒಂದು ಡ್ರೆಸ್ಸು ನಂಗೆ ತುಂಬಾ ಇಷ್ಟ ಆಗಿತ್ತು. ಈ ಥರ ಮೆಟೀರಿಯಲಲ್ಲಿ ನಾನು ಆವಾಗ ಡ್ರೆಸ್ಗಳು ಅವಾಗೆಲ್ಲ ಜಾಸ್ತಿ ರೆಡಿಮೇಡ್ ಇರ್ತಿರ್ಲಿಲ್ಲ, ಪೀಸ್ ತಗೊಂಡು ಸ್ಟಿಚ್ ಮಾಡಿಸ್ತಿದ್ವಿ, ಆ ಥರ ಬಟ್ಟೆಗಳೇ ಜಾಸ್ತಿ ಹಾಕೊತಾ ಇದ್ದಿದ್ದು. ಈ ಥರ ಮೆಟೀರಿಯಲ್ ಅವಾಗೊಂದು ನಂಗೆ ತುಂಬಾ ಇಷ್ಟ ಆಗ್ಬಿಟ್ಟಿತ್ತು. ಬಟ್ ಮತ್ತೆ ನಂಗೆ ಅದು ಸಿಕ್ಕಿರಲಿಲ್ಲ ಆ ಥರ. ನಾವು ಈಗ ಏನೋ ನಾವು ಸ್ಟೂಡೆಂಟ್ಸ್ ಜೊತೆ ಡಿಸ್ಕಸ್ ಮಾಡಬೇಕಾದ್ರೆ ಈ ಥರ ಈ ಒಂದು ಮೆಟೀರಿಯಲ್ ನಂಗೆ ತುಂಬ ಇಷ್ಟ ಆಗಿತ್ತು ಅಂತ ಅವ್ರಿಗೆ ಹೇಳಿದಾಗ, ಮೀಶೋದಲ್ಲಿ ಇದೆ ಅದು ಅಕ್ಕ, ಚೆಕ್ ಮಾಡಿ ಅಂತ ಹೇಳಿದ್ರು. ಸ್ಟೂಡೆಂಟು ಸ್ನೇಹ ಅಂತ, ಈಗ 3ನೇ ಬ್ಯಾಚಲ್ಲಿ ಇದ್ದಾರೆ ಅವರು, ಸ್ನೇಹ ಅಂದ್ಬಿಟ್ಟು. ಅವರು ಫ್ಯಾಷನ್ ಡಿಸೈನರು, ಅಂದರೆ ಸ್ಟಿಚಿಂಗ್ ಎಲ್ಲ ಮಾಡ್ತಾರೆ, ತುಂಬಾ ಇಂಟ್ರೆಸ್ಟ್ ಇದೆ ಫ್ಯಾಷನ್ ಡಿಸೈನಿಂಗ್ ಎಲ್ಲ ಮಾಡಬೇಕು ಅಂದ್ಬಿಟ್ಟು. ಹಂಗಾಗಿ ಅವ್ರಿಗೆ ಅದು ಬಟ್ಟೆ ಬಗ್ಗೆ ಎಲ್ಲ ಸಿಕ್ಕಾಪಟ್ಟೆ ಐಡಿಯಾ ಇದೆಯಲ್ಲ, ಹೇಳಿದ್ರು. ಸರಿ ಆಯಿತು ನೋಡೋಣ ಅಂದ್ಬಿಟ್ಟು ಬುಕ್ ಮಾಡಿದ್ವಿ. ಚೆನ್ನಾಗಿ ಬಂದಿದೆ, ಪರವಾಗಿಲ್ಲ. ಯಾರಿಗಾದ್ರೂ ಇಷ್ಟ ಆಗ್ಬೋದು ಅಂತ. ಇದು ಸ್ವಲ್ಪ ಓಲ್ಡ್ ಪ್ಯಾಟ್ರನ್ನೇ ಆಗಿರ್ಬೋದು, ಬಟ್ ಮೆಟೀರಿಯಲ್ ಅಂತೂ ಸಕ್ಕತ್ತಾಗಿದೆ. ಒಂದು 470ನೋ 473 ಇದೆ ಇದು ಪ್ರೈಸು. ಬಟ್ ವರ್ತ್ ಅಂತಾನೆ ಅನಿಸುತ್ತೆ. ತೋರಿಸ್ತೀನಿ ಹೇಗಿದೆ ಮೆಟೀರಿಯಲ್ ಅಂತ. ಈ ಒಂದು ಎಕ್ಸ್ಟ್ರಾ ಬಾರ್ಡರ್ ಕೊಟ್ಟಿದ್ದಾರೆ, ಇದನ್ನ ರಿಮೂವ್ ಮಾಡಿಸ್ತೀನಿ. ಇದನ್ನು ಬೇಡ, ನಂಗೆ ಇದು ಅವಶ್ಯಕತೆ ಇಲ್ಲ. ಈಗ ಹಾಕಿರೋ ಡ್ರೆಸ್ಸು ಸ್ವಲ್ಪ ಸಿಮಿಲರ್ ಇದೇ ಕಲರ್ ಬರುತ್ತೆ. ಇದು ಡಾರ್ಕ್ ಪರ್ಪಲಲ್ಲಿ ಇದೆ, ಫೇವ್ರೆಟ್ ಕಲರು. ಡಾರ್ಕ್ ಕಲರ್ಸ್ ಅಂದರೆ ನಂಗೆ ತುಂಬಾ ಇಷ್ಟ. ಹಂಗಾಗಿ ನಾನು ಇದ್ರೂ ಕಲರ್ ಇದ್ರೂ ಪರವಾಗಿಲ್ಲ, ಇದೇ ಬೇಕಂತ ತಗೊಂಡಿದ್ದೀನಿ. ಇದು ಪ್ಯಾಂಟು, ಇದು ಕುರ್ತಾದು ಫ್ಯಾಬ್ರಿಕ್ಕು ಸೇಮ್ ಅವಾಗ ಹೆಂಗಿತ್ತು ಅದೇ ಥರ ಮೆಟೀರಿಯಲಲ್ಲೇ ಬಂದಿದೆ. ನೋಡೋಣ, ಸ್ಟಿಚ್ ಮಾಡಿಸಿದ್ಮೇಲೆ ತೋರಿಸ್ತೀನಿ ಹೇಗೆ ಬಂದಿದೆ ಅಂದ್ಬಿಟ್ಟು. ತುಂಬಾ ಇಷ್ಟ ಆಯಿತು ನನಗಿದು. ಇದರಲ್ಲಿ ತುಂಬ ಕಲರ್ಸ್ ಎಲ್ಲ ಇತ್ತು, ಬಟ್ ನನಗೆ ಈ ಕಲರೇ ಬೇಕಿತ್ತು, ಹಾಗಾಗಿ ತಗೊಂಡಿದ್ದೀನಿ. ನೋಡೋಣ ಸ್ಟಿಚ್ ಮಾಡಿಸಿದ್ಮೇಲೆ ಹೇಗೆ ಬರುತ್ತೆ ಅಂತ. ಮೆಟೀರಿಯಲ್ ಮಾತ್ರ ಚೆನ್ನಾಗಿದೆ. ಕೆಲವೊಂದು ಸಲ ನಾವು ಮೀಶೋದಲ್ಲಿ ಫುಲ್ಲು ಲೋ ಕ್ವಾಲಿಟಿ ಐಟಮ್ಸು ಚೆನ್ನಾಗಿರಲ್ಲ ಅಂತೆಲ್ಲ ನಾವೇ ಜಡ್ಜ್ ಮಾಡಿಬಿಡ್ತೀವಿ. ಅಂದರೆ ಕೆಲವೊಂದು ಸಲ ಎಕ್ಸ್ಪೀರಿಯನ್ಸ್ ಕೂಡ ಆಗಿರುತ್ತೆ, ಬಟ್ ಅದರಲ್ಲಿ ಕೆಲವೊಂದು ಪ್ರಾಡಕ್ಟ್ಸ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನಾನು ಶಾಪಿಂಗ್ ತುಂಬ ಮಾಡಿದ್ದೀನಿ, ಬಟ್ ಇತ್ತೀಚೆಗೆ ಸ್ವಲ್ಪ ಕಡಿಮೆ ಮಾಡಿದ್ದೆ. ಮೀಶೋದಲ್ಲಿ ಏನು ಶಾಪಿಂಗ್ ಮಾಡಿರಲಿಲ್ಲ. ನೋಡಿ, ಎಷ್ಟು ಪ್ಯಾಂಟ್ ಎಷ್ಟೊಂದು ಫ್ಯಾಬ್ರಿಕ್ನ ಕೊಟ್ಟಿದ್ದಾರೆ. ಇದು ವಿತ್ ಲೈನಿಂಗು ಮತ್ತು ಪ್ಯಾಂಟ್ ಎರಡು ಸೇರಿಸಿ ಕೊಟ್ಟಿರೋದು ಅಂತ ಅನ್ಕೊತೀನಿ. ನೋಡೋಣ ಹೇಗಾಗುತ್ತೆ, ಟೈಲರ್ ಹತ್ರ ತೋರಿಸ್ಬಿಟ್ಟು ಸ್ಟಿಚ್ ಮಾಡಿಸ್ಬೇಕು. ಚೆನ್ನಾಗಿದೆ. ಈ ಥರ ಸ್ಟಿಚ್ ಮಾಡಿಸೋ ಡ್ರೆಸ್ಗಳು ಬಾಳಿಕೆ ಬರೋ ಥರ ರೆಡಿಮೇಡ್ ಡ್ರೆಸ್ಗಳು ಬರಲ್ಲ. ಇತ್ತೀಚೆಗೆ ಜಾಸ್ತಿ ಸರಿಯಾಗಿ ಹೊಲಿಯೋಲ್ಲ ಯಾರು ಅಂದ್ಬಿಟ್ಟು ನಾನು ಸ್ಟಿಚ್ ಮಾಡ್ಸೋಕೆ ಹೋಗ್ತಿರ್ಲಿಲ್ಲ, ರೆಡಿಮೇಡೇ ತಗೊಂಡ್ಬಿಡ್ತಿದ್ದೆ. ಚೆನ್ನಾಗಿದೆ. ನೋಡೋಣ, ಸ್ಟಿಚ್ ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಯಾಕೋ ಆಸೆ ಆಗ್ಬಿಡ್ತು ಸ್ಟಿಚ್ ಮಾಡಿಸಿರೋ ಡ್ರೆಸ್ ಹಾಕಬೇಕು ಅಂತ. ದುಪಟ್ಟನೂ ಕೂಡ ಈ ಥರ ಪ್ಲೈನಲ್ಲಿ ಒಂದು ಸಿಂಪಲ್ ಆಗಿ ಒಂದು ಬಾರ್ಡರ್ ಕೊಟ್ಟಿದ್ದಾರೆ. ಲೆಂತಿಯಾಗೇನೆ ಇದೆ, ಇಷ್ಟು ಲೆಂತ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಕಲರ್ ಡಾರ್ಕ್ ಆಗಿ ಫುಲ್ಲು ಟಾಪು ಮತ್ತು ದುಪ್ಪಟ್ಟ ಮೂರು ಕೂಡ ಸೇಮ್ ಕಲರಲ್ಲೇ ಬಂದಿದೆ. ಮೆಟೀರಿಯಲ್ ಮಾತ್ರ ತುಂಬಾ ಚೆನ್ನಾಗಿದೆ. ಯಾರಿಗಾದರೂ ಆ ಡ್ರೆಸ್ ಮೆಟೀರಿಯಲ್ಸ್ ತಗೊಂಡು ಸ್ಟಿಚ್ ಮಾಡಿಸ್ತೀರಾ ಅಂತ ಆಸೆ ಇದ್ದರೆ ನೀವು ಕೂಡ ತಗೋಬೋದು. ಹಾಗೆ ಯಾರಾದರೂ ಟೈಲರ್ಗಳಿದ್ರೆ ನೀವೇ ಸ್ಟಿಚ್ ಮಾಡ್ಕೊಳ್ಳೋ ಥರ ಏನಾದ್ರು ಇತ್ತು ಅಂದರೆ ತುಂಬಾ ವರ್ತ್ ಅಂತಲೇ ಹೇಳ್ಬೋದು. ಮೆಟೀರಿಯಲ್ಗಳು, lining, netted cloth, satin cloth ಆ ಥರ ಎಲ್ಲ ಸಿಗುತ್ತೆ. ನನಗದು ಗೊತ್ತೇ ಇರಲಿಲ್ಲ, ಅವರೇನೆ ಹೇಳಿದ್ದು. ತುಂಬ ಡ್ರೆಸ್ಗಳೆಲ್ಲ ಸ್ಟಿಚ್ ಮಾಡ್ಕೊಂಡಿದ್ದಾರಂತೆ, ತೋರಿಸಿದ್ರು. ಪರವಾಗಿಲ್ಲ, ಓಕೆ ಅಂತ ಅನ್ನಿಸ್ತು ನನಗೂ ಕೂಡ. ಹಾಗಾಗಿ ನಾನು ಕೂಡ ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ನೋಡಿ ಒಂದ್ಸಲ ನಿಮ್ಗೆ ಏನಾದರೂ ಬೇಕಂದರೆ ನೀವು ಕೂಡ ಚೆಕ್ ಮಾಡಿ ತಗೊಳ್ಳಿ. ಇದಾದಮೇಲೆ ನೆಕ್ಸ್ಟು ಆ ನೈಕಾಯಿಂದ ಪಾರ್ಸಲ್ ರಿಸೀವ್ ಆಗಿದೆ ಎರಡು. ಏನು ಅಂದ್ಬಿಟ್ಟು ಈಗ ನಾನು ಓಪನ್ ಮಾಡ್ತಾ ಇದ್ದೀನಿ, ತೋರಿಸ್ತೀನಿ. ನನಗೆ ಗೊತ್ತು ಏನು ಅಂದ್ಬಿಟ್ಟು, ಬಟ್ ನಿಮಗೂ ಕೂಡ ತೋರಿಸ್ತೀನಿ ಏನು ಅಂತ.
ಇಷ್ಟು ಪುಟಾಣಿ ಮಿಷಿನ್ಗೆ ಇಷ್ಟು ದೊಡ್ಡ ಬಾಕ್ಸಲ್ಲಿ ಪ್ಯಾಕೇಜ್ ಮಾಡಿ ಕಳಿಸಿದ್ದಾರೆ. ನೈಕಾದಲ್ಲಿ ಬುಕ್ ಮಾಡಿದ್ದೆ ನಾನು. ಬೇರೆ ಏನಾದ್ರು ಇದೆಯಾ ಅಂತ ನೋಡ್ತಾ ಇದ್ದೀನಿ. ಒಂದು makeup ಫಿಕ್ಸರ್ ಖಾಲಿ ಆಗಿತ್ತು, ಅದನ್ನು ಕೂಡ ಆರ್ಡರ್ ಮಾಡಿದ್ದೆ, ಬಂದಿದೆ. ಹಾಗೆ ಈ ಮಿಷಿನು ಇದು ಬಂದು ಅಗಾರ ಅವ್ರದ್ದು hair curler machine, pencil curl ಅಂತ ಕರಿತೀವಿ. ನನ್ನ ಹತ್ರ ಮಾಮೂಲಿ ಕರ್ಲ್ ಮಿಷಿನ್ ಇತ್ತು, ಈ ಥರ ಚಿಕ್ಕದಿರಲಿಲ್ಲ. ಇದು ತುಂಬಾ ಕಡಿಮೆ ಇದರಲ್ಲಿ hairstyle ನ ಕೇಳೋರು. ಇದು ಯಾವ ರೀತಿ ಬರುತ್ತೆ ಅಂತ ನಾನು ತೋರಿಸ್ತೀನಿ ನಿಮಗೆ. ತುಂಬ ಕಡಿಮೆ, ನಮ್ಮ ಕಡೆ ಯಾರೂ ಕೇಳ್ತಿರ್ಲಿಲ್ಲ, ಹಂಗಾಗಿ ನಾನು ಈ ಮಿಷಿನ್ಗೆ ಇನ್ವೆಸ್ಟ್ ಮಾಡಿರಲಿಲ್ಲ. ಬಟ್ ಈಗ ಯಾಕೋ ನನಗೆ ಇದು ಇದರಲ್ಲಿ ಒಂದು hairstyle ಮಾಡಿಕೊಂಡು ಫೋಟೋಶೂಟ್ ಮಾಡಿಸ್ಬೇಕಂತ ಆಸೆ ಆಗ್ಬಿಟ್ಟಿದೆ. ಪ್ಲ್ಯಾನ್ ಮಾಡ್ತಾ ಇದ್ದೀನಿ, ಆದಷ್ಟು ಬೇಗ ಬರುತ್ತೆ ಆ ವಿಡಿಯೋ ಕೂಡ. ಯಾವ ರೀತಿ ಅಂತ ಎಲ್ಲ ಕಾಯ್ತಾ ಇರಿ ನೀವು ಕೂಡ. ನಾನು ತುಂಬಾ ಎಕ್ಸೈಟ್ ಆಗಿದ್ದೀನಿ ಆ ಲುಕ್ಕಲ್ಲಿ ನನ್ನನ್ನು ನೋಡ್ಕೊಳ್ಳೋಕ್ಕೆ. ತುಂಬ ದಿನದಿಂದ ಅಂದ್ಕೊಂಡಿದ್ದೆ, ಬಟ್ ಆಗಿರಲಿಲ್ಲ. ಅದೇ hairstyle ಬೇಕು ಅಂದ್ಬಿಟ್ಟು ನಾನು ಈ ಮಿಷಿನ್ನ ಆರ್ಡ್ರ್ ಮಾಡಿರೋದು. ಇದರಲ್ಲಿ ಮಾಡೋಕ್ಕಾಗೋದು, ದೊಡ್ಡ ಮಿಷಿನಲ್ಲಿ ಟ್ರೈ ಮಾಡಿದೆ, ಅದರಲ್ಲಿ ಆಗಲಿಲ್ಲ. ಅದಕ್ಕೆ ಈ ಒಂದು ಮೆಷಿನ್ನ ಬುಕ್ ಮಾಡಿದ್ದೀನಿ. ನೋಡೋಣ ಹೇಗಿರುತ್ತೆ. ಈಗೆಲ್ಲ ತುಂಬ ಜನ ಅಗಾರೋದು ಎಲ್ಲ ಪ್ರಮೋಷನ್ ಎಲ್ಲ ಮಾಡ್ತಿರ್ತಾರಲ್ಲ, ನೋಡೋಣ ಚೆನ್ನಾಗಿರ್ಬೋದು ಅಂತೂ ಅನ್ನಿಸ್ತು. ಹಾಗೆ ನೈಕಾದಲ್ಲಿ ಆಫರ್ ಕೂಡ ನಡೀತಾ ಇತ್ತು, ಒಳ್ಳೆ ಪ್ರೈಸ್ಗೆ ಸಿಕ್ಕಿದೆ, ಹಾಗಾಗಿ ತರಿಸಿದ್ದೀನಿ. ನೋಡೋಣ, ಆನ್ ಮಾಡಿ ನೋಡ್ತೀನಿ ವರ್ಕ್ ಆಗುತ್ತಾ ಅಂತ. ಆನ್ಲೈನಲ್ಲಿ ಈ ಥರ ಪ್ರಾಡಕ್ಟ್ಸ್ ಎಲ್ಲ ತಗೊಳ್ಳುವಾಗ ಒಂದು ಸ್ವಲ್ಪ ಕೇರ್ಫುಲ್ಲಾಗೆ ತಗೋಬೇಕು. ಸ್ವಲ್ಪ ನಾನೇನು ಜಾಸ್ತಿ ಪೇ ಮಾಡಿಲ್ಲ, ಅದಕ್ಕೆ ಒಂದು 650ನೋ 699 ಏನೋ ಇತ್ತು. ಅದಕ್ಕೆ ನೋಡೋಣ, ಪರವಾಗಿಲ್ಲ. 699 ಇದೆ ಪ್ರೈಸು, ತಗೋಬೋದು ಅನ್ನಿಸ್ತು, ಅದಕ್ಕೆ ತಗೊಂಡಿದ್ದೀನಿ. ನೋಡೋಣ. ಇದು ಪೆನ್ಸಿಲ್ ಕರ್ಲರ್ ಅಂತ ಕರಿತೀವಿ. ಚಿಕ್ಕ ಚಿಕ್ಕದಾಗಿ ಕರ್ಲ್ಸ್ನ ಮಾಡೋವಂಥ ಮಿಷಿನ್ನು. ನೋಡೋಣ ಹೇಗೆ ಬರುತ್ತೆ ಅಂತ ಒಂದು ಟ್ರಯಲ್ ಕೂಡ ಮಾಡಿ ನೋಡೋಣ. ಹಾಗೆ ಹೀಟಾಗಿದೆ. ಇದರಲ್ಲಿ ಸೆಟ್ಟಿಂಗ್ಸ್ ಎಲ್ಲ ಏನಿಲ್ಲ, ಜಸ್ಟ್ ಒಂದು ಬಟನ್ ಆನ್ ಮಾಡೋದು ಅಷ್ಟೇ. ಮಾಡಿಬಿಟ್ಟು ಈ ಥರ ಹೇರ್ಸ್ ಫುಲ್ ಹೇರ್ಸಿಗೆ ಮಾಡ್ತೀವಿ ಅಂದರೆ ಏರ್ ಪ್ರೊಟೆಕ್ಷನ್ ಸ್ಪ್ರೇನ ಯೂಸ್ ಮಾಡಿ ಮಾಡಬೇಕು. ನಾನು ಜಸ್ಟ್ ಈಗ ಮಿಷಿನ್ ವರ್ಕ್ ಆಗುತ್ತಾ ಅಂತ ಚೆಕ್ ಮಾಡ್ತಾ ಇರೋದು ಅಷ್ಟೇ, ಅದಕ್ಕೆ ಒಂದೇ ಒಂದು ಸಲ ಮಾಡ್ತಿದ್ದೀನಿ. ಹೀಟ್ ಆದಮೇಲೆ ಕರ್ಲ್ ಮಾಡಿ ಬಿಡೋದು.
ಓಕೆ, ಆಗ್ತಿದೆ, ಪರವಾಗಿಲ್ಲ. ಇನ್ನೂ ಸ್ವಲ್ಪ ಹೀಟ್ ಆಗಬೇಕು ಮಿಷಿನು. ಇದರಲ್ಲೇನು ಕಂಟ್ರೋಲು ಆ ಥರ ಎಲ್ಲ ಏನೂ ಇಲ್ಲ. ನೋಡಬೇಕು ಎಷ್ಟು ದಿನ ವರ್ಕ್ ಆಗುತ್ತೆ ಅಂತ ಗೊತ್ತಿಲ್ಲ. ಬಟ್ ನಾನು ಅಂದ್ಕೊಂಡಿರೋ ಥರ hairstyle ಮಾಡೋದಕ್ಕೆ ಈ ಮಿಷಿನ್ ನಂಗೆ ಬೇಕಿತ್ತು, ಹಾಗಾಗಿ ತರಿಸಿದ್ದೀನಿ. ನೋಡೋಣ, ಇನ್ನೊಂದು ಸಲ ಟ್ರೈ ಮಾಡ್ತಾಯಿದ್ದೀನಿ. ಕರ್ಲ್ ಆಗ್ತಾಯಿದೆ, ಪರವಾಗಿಲ್ಲ. ನೋಡೋಣ, ಆದಷ್ಟು ಬೇಗ ಒಂದು ಶೂಟ್ ಪ್ಲ್ಯಾನ್ ಮಾಡಿದ್ದೀನಿ, ಅದು ಆದಷ್ಟು ಬೇಗ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಓಕೆ, 699ಗೆ ಪರವಾಗಿಲ್ಲ, ಆಗ್ತಾಯಿದೆ. ಫುಲ್ಲು ನಾನು ಅಂದ್ಕೊಂಡಿರೋ ಕೆಲಸ ಸಕ್ಸಸ್ಫುಲ್ಲಾಗಿ ಆಗಲಿ ಅಂತ ನೀವು ಕೂಡ ವಿಶ್ ಮಾಡಿ. ಆದಷ್ಟು ಬೇಗ ನಾನು ಕೂಡ ವೀಡಿಯೋನ ಶೇರ್ ಮಾಡ್ತೀನಿ. ಇದಾದಮೇಲೆ ನೆಕ್ಸ್ಟು ಇನ್ನೊಂದು ಪ್ರಾಡಕ್ಟ್ ಕೂಡ ಬುಕ್ ಮಾಡಿದ್ದೆ ನೈಕಾದಲ್ಲೇ. ಅದು ಏನು ಅಂತ ಹಾಗೆ ತೋರಿಸ್ತೀನಿ. ಇದು ಸಿಲಿಕಾನ್ ಮೆಟೀರಿಯಲಲ್ಲಿ ಬ್ರಷ್ ಕ್ಲೆನ್ಸ್ ಮಾಡೋದು. ನಾವು makeup ಬ್ರಷ್ ಎಲ್ಲ ಯೂಸ್ ಮಾಡ್ತೀವಲ್ಲ, ಅದನ್ನು ಕ್ಲೆನ್ಸ್ ಮಾಡೋದು. ಈ ಥರ ಹೊಸ್ದಾಗಿ ಬಂದಿದೆ ಇದು. ನನ್ನ ಹತ್ರ ನಾರ್ಮಲಾಗಿ ಡ್ರೈ ಆಗಿರುವಂಥ ಬ್ರಷಸ್ನ ಕ್ಲೀನ್ ಮಾಡೋದಿತ್ತು. ಬಟ್ ಇದು ನಾವು ಬ್ರಷ್ನೆಲ್ಲ ವೆಟ್ ಮಾಡಿಕೊಂಡು ಯಾವ ರೀತಿ ಕ್ಲೀನ್ ಮಾಡೋದು ಅಂತ ನಾನು ಎಷ್ಟೊಂದು ವೀಡಿಯೋಸಲ್ಲಿ ನೋಡಿದ್ದೆ. ಹಾಗಾಗಿ ನೋಡೋಣ ಅಂತ ಬುಕ್ ಮಾಡಿ ತರಿಸ್ದೆ. ಈ ಥರ ಇದೆ. ನೋಡೋಣ ಇದರಲ್ಲಿ ಆಗುತ್ತಾ ಅಂದ್ಬಿಟ್ಟು ಒಂದ್ಸಲ ಚೆಕ್ ಮಾಡಿ ಕೂಡ ತೋರಿಸ್ತೀನಿ ನಿಮಗೆ. makeup ಬ್ರಷ್ ಎಲ್ಲ ನಾವು ನಾರ್ಮಲಾಗಿ ಕ್ಲೆನ್ಸಿಂಗ್ ವಾಟರಲ್ಲಿ ಕ್ಲೀನ್ ಮಾಡ್ತಾಯಿದ್ವಿ. ಬಟ್ ಇದು ನೋಡೋಣ ವರ್ಕ್ ಆಗುತ್ತಾ ಇಲ್ವಾ ಅಂತ ನಾನು ತೋರಿಸ್ತೀನಿ. ಮತ್ತೆ ನಿಮಗೆ ಇನ್ನೊಂದು ಸಲ ವೀಡಿಯೋ ಮಾಡಿದಾಗ ತೋರಿಸ್ತೀನಿ. ಕ್ಲಾಸಸ್ಸಲ್ಲಿ ಹೇಳ್ಕೊಡ್ಬೇಕಲ್ಲ ಸ್ಟೂಡೆಂಟ್ಸ್ಗೆ, ಆವಾಗ ಬ್ರಷ್ ಕ್ಲೀನ್ ಮಾಡಬೇಕಾದ್ರೆ ಇದನ್ನು ನಾನು ನಿಮ್ಗೆ ತೋರಿಸ್ತೀನಿ ವರ್ಕ್ ಆಗುತ್ತಾ ಇಲ್ವಾ ಅಂತ. ಇಷ್ಟೇ ಇವತ್ತಿನ ವಿಡಿಯೋ ಇಷ್ಟೇ. ಈಗ ನಾನು ಮನೆಗೆ ಹೋಗಬೇಕು, ಆಲ್ರೆಡಿ ಟೈಮ್ ಆಗ್ತಿದೆ. ಹೇಗೂ ಪಾರ್ಸಲ್ ಬಂದಿತ್ತಲ್ಲ, ಹಾಗೆ ಓಪನ್ ಮಾಡಿ ತೋರಿಸ್ಬಿಡೋಣ ಅಂದ್ಬಿಟ್ಟು ನಿಮಗೂ ಕೂಡ ತೋರಿಸೋಣ ಅಂತ ವೀಡಿಯೋನ ಮಾಡಿದೆ. ಈ ವಿಡಿಯೋ ಏನು ಅನಿಸ್ತು ಅಂತ ನಂಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಯಾವ ಥರ ವೀಡಿಯೋಸ್ ನೋಡೋಕ್ಕೆ ಇಷ್ಟಪಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ನಾನು ಅದೇ ಥರ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.